ನಮಸ್ಕಾರ ಸ್ನೇಹಿತರೆ, RCB ಈಗ ಕನ್ನಡಿಗರ ಪಾಲು ಎಷ್ಟು ಕೋಟಿಗೆ RCB sale? But ಇದೆಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು RCB ತಂಡದ ಬಿಗ್ಗೆಸ್ಟ್ ಅಭಿಮಾನಿಗಳಾದರೆ ಈ ಒಂದು ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗಾದರೆ RCB ಏನಪ್ಪ ಅಂದರೆ ಸದ್ಯಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ನಿಮಗೆಲ್ಲ ಗೊತ್ತಿದೆ. ಬಟ್ ಈಗ RCB sale ಆಗುತ್ತೆ ಅಂತ ಕೇಳ್ತೋದ್ರೆ ಖಂಡಿತ ಇದು ನಿಜ ಅನಿಸ್ತಿದೆ. ಮಾರ್ಚ್ ಮೂವತ್ತ ಒಂದರ ಒಳಗಾಗಿ RCB ಈಗ ಸೇಲ್ಗೆ ಇಲ್ಲಿ ಇಟ್ಟಿದ್ದಾರೆ. RCB ತಂಡವನ್ನ ಈಗ ಐದು ಗ್ರೂಪ್ಗಳು ಇಲ್ಲಿ ಟಾರ್ಗೆಟ್ ಮಾಡಿದೆ. ಬಟ್ ಈ ಒಂದು ಐದು ಗ್ರೂಪಲ್ಲಿ ಒಂದು ಗ್ರೂಪ್ ಏನಪ್ಪ ಅಂದ್ರೆ RCB ತಂಡವನ್ನ ಖರೀದಿ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಆ ಒಂದು ಗ್ರೂಪ್ಗಳು ಯಾವೆಲ್ಲ ಅಂತ ನೋಡ್ತಾ ಹೋದ್ರೆ ನೋಡ್ಬೋದು. ಇನ್ನು Adar poonawala, Niral kaamat, ಅದೇ ಥರ ಇಲ್ಲಿ Ranjan Phai, J S W group, Adani group, ಇನ್ನು U S based private equity firms ಈ ಒಂದು ಗ್ರೂಪ್ಗಳು ಇಲ್ಲಿ RCBನ ಖರೀದಿ ಮಾಡೋಕ್ಕೆ ಮುಂದಾಗಿದೆ. ಬಟ್ ಇದರಲ್ಲಿ ಇಬ್ಬರು ಕನ್ನಡಿಗರೇನಪ್ಪ ಅಂದ್ರೆ ಈ ಒಂದು RCB ಸೇಲ್ಗೆ ಮುಂದಾಗಿದ್ದು ನಮಗೂ ಕೂಡ ಇಲ್ಲಿ ಖುಷಿ ಆಯಿತು. ಯಾರಪ್ಪ ಅಂತ ಕೇಳ್ತಾ ಹೋದ್ರೆ ಇನ್ನು ಪೂನ್ವಾಲ ಮತ್ತು Ranjan phai ಈ ಇಬ್ಬರು ಏನಪ್ಪ ಅಂದ್ರೆ ಕನ್ನಡಿಗರು ಈ ಒಂದು RCBನ ಖರೀದಿ ಮಾಡೋಕ್ಕೆ ಮುಂದಾಗಿದ್ದಾರೆ. ಬಟ್ ಈಗ ಇದಕ್ಕೂ ಮೊದಲು RCB ತಂಡ ಇಲ್ಲಿ ಡೈಜಿಯೋ ಕಂಪನಿಗೆ ಹದಿನಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗೆ RCBನ ಸೇಲ್ ಮಾಡಿದಂತ ಮಾಹಿತಿ ಬಂದಿತ್ತು. ಬಟ್ ಇದೀಗ ನಿಜಾನ ಬಟ್ ಸುಳ್ಳ ಅಂತ ಇದು ಮಾರ್ಚ್ ಮೂವತ್ತೊಂದಕ್ಕೆ ಇಲ್ಲಿ ನಮಗೆ ಗೊತ್ತಾಗ್ಬೋದು. ಬಟ್ ಇದು ಏನಪ್ಪಾ ಅಂದ್ರೆ ಇನ್ನೊಂದು ಸುದ್ದಿ, ಈಗ RCB ತಂಡ ಈ ಒಂದು ಹೆಸರು ಕೂಡ ಬದಲಾವಣೆ ಮಾಡೋಕ್ಕೆ ಮುಂದಾಗಿದೆ ಅಂತ ರೂಮರ್ಸ್ ಹಬ್ಬಿತ್ತು. ಬಟ್ ಇದೆಲ್ಲವೂ ಫೇಕ್ ಅಂತಾನೆ ಇಲ್ಲಿ ಹೇಳ್ಬೋದು. ಯಾಕಂದ್ರೆ RCB ಈಗ ಕಪ್ ಗೆದ್ದಿದ್ದು ಹದಿನೆಂಟು ಸೀಸನ್ಗಳಲ್ಲಿ ಈ ಒಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನೋ ಹೆಸರಿನಲ್ಲಿ. ಹೀಗಾಗಿ ಅದು ಹತ್ತೊಂಬತ್ತಕ್ಕೂ ಕೂಡ ಸೀಸನ್ ನೈನ್ಟೀನ್ಗೂ ಕೂಡ ಇದೇ ಹೆಸರಿನಲ್ಲಿ ಮುಂದುವರಿಯುವ ಸಾಧ್ಯತೆ ಇದೆ. ಇನ್ ಕೇಸ್ ಚೇಂಜ್ ಆಯಿತು ಅಂದ್ರೆ ಇಲ್ಲಿ ಏನಾದರೂ ಒಂದು ವರ್ಡ್ ಆದರೂ ಇಲ್ಲಿ ಬದಲಾವಣೆ ಮಾಡುವ ಸಾಧ್ಯತೆ ಇದೆ. RCB ಇದ್ದಿದ್ದು ರೋರಿಂಗ್ ಚಾಲೆಂಜರ್ಸ್ ಬೆಂಗಳೂರು ಕೂಡ ಆಗುವ ಸಾಧ್ಯತೆ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.